ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇನ್ನು ನಾಳೆ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರಪಂಚದಾದ್ಯಂತ ಭಕ್ತರು ಅದ್ಧೂರಿಯಿಂದ ಆಚರಿಸುತ್ತಿದ್ದಾರೆ. ನನ್ನ ಹಿಂದೆ ವ್ಲಾಗ್ನಲ್ಲಿ ನಿಮಗೆ ಕೃಷ್ಣ ಜನ್ಮಾಷ್ಟಮಿ ಯಾವ ಸಮಯದಲ್ಲಿ ಪೂಜೆ ಸಲ್ಲಿಸಬೇಕು ಎಂಬುದನ್ನು ತಿಳಿಸಿಕೊಟ್ಟಿದ್ದೆ. ರಾತ್ರಿ ಹನ್ನೆರಡರ ಮೇಲೆ ಚಂದ್ರೋದಯ ಇರುವುದರಿಂದ ನೀವು ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ನಾನು ಹೇಳಿದ ಸಮಯಗಳಲ್ಲಿ ಪಾಲಿಸಬಹುದು. ಈ ಬ್ಲಾಗ್ನಲ್ಲಿ ನಿಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಶ್ರೀಕೃಷ್ಣನ ಪೂಜೆ ಹೇಗೆ ಮಾಡಬೇಕು ಮತ್ತು ಶ್ರೀಕೃಷ್ಣನಿಗೆ ಇಷ್ಟವಾದ ನೈವೇದ್ಯಗಳನ್ನು ಏನೇನು ಮಾಡಬೇಕೆಂಬುದನ್ನು ಸುಲಭವಾಗಿ ತಿಳಿಸುತ್ತೇನೆ. ಬೆಳಗ್ಗೆ ಎದ್ದು ನಿಮ್ಮ ಬೆಳಗಿನ ಕಾರ್ಯವನ್ನೆಲ್ಲ ಮುಗಿಸಿಕೊಂಡು ಶ್ರೀಕೃಷ್ಣನ ಪ್ರತಿಮೆಯನ್ನಿಟ್ಟಿದ್ದರೆ ಅದಕ್ಕೆ ಅಭಿಷೇಕಗಳನ್ನು ಮಾಡಬೇಕು. ಇನ್ನು ಮನೆಯಲ್ಲಿ ಮೂರ್ತಿ ಯಾವುದೇ ಕೃಷ್ಣನ ವಿಗ್ರಹವಿಲ್ಲದವರು ಶ್ರೀಕೃಷ್ಣನ ಫೋಟೋವನ್ನಿಟ್ಟು ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಫೋಟೋ ಇಲ್ಲದವರು ಶ್ರೀಕೃಷ್ಣನ ಪ್ರತಿಮೆಯನ್ನು ರಂಗೋಲಿಯ ಮೂಲಕ ಬಿಡಿಸಿ ಶ್ರೀಕೃಷ್ಣನನ್ನು ಪ್ರಾರ್ಥಿಸಿಕೊಳ್ಳಬಹುದು. ಕೃಷ್ಣನಿಗೆ ಹೂವನ್ನು ಹಾಕಿ ಮತ್ತು ತುಳಸಿ ಹಾರ ಹಾಕುವುದನ್ನು ಮರೆಯಬೇಡಿ. ತುಳಸಿ ಹಾರವನ್ನು ಹಾಕಿ ಮತ್ತು ತುಪ್ಪದ ದೀಪವನ್ನು ನೀವು ಮನೆಯಲ್ಲೇ ಮಾಡಿಕೊಂಡಿರುವುದಾದರೆ ತುಂಬ ಶ್ರೇಷ್ಠ. ಅದನ್ನು ಹಾಕಿ ದೀಪ ಬೆಳಗಿ ಶ್ರೀಕೃಷ್ಣನಿಗೆ ಗಂಧ ಅರ್ಪಣೆಯೆಲ್ಲ ಮಾಡಿದಾದಮೇಲೆ ಶ್ರೀಕೃಷ್ಣನ ಪೂಜೆಯನ್ನು ಸರಳವಾಗಿ ಮಾಡಿಕೊಳ್ಳಬಹುದು. ಇನ್ನು ಮಕ್ಕಳಿಲ್ಲದವರು ಶ್ರೀಕೃಷ್ಣನ ಅಂಗ್ ಕಾಲುಗಳನ್ನು ಬರೆದು ಮತ್ತೆ ಬರೋ ಕೃಷ್ಣ ಜನ್ಮಾಷ್ಟಮಿಗೆ ನೀನು ಹುಟ್ಟಿ ನಮ್ಮ ಮನೆಯನ್ನು ಬೆಳಗು ಎಂದು ಕೇಳುತ್ತಾ ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಶ್ರೀಕೃಷ್ಣನಿಗೆ ಇಷ್ಟವಾಗುವ ನೈವೇದ್ಯವನ್ನು ನೋಡೋಣ ಬನ್ನಿ. ಶ್ರೀಕೃಷ್ಣನಿಗೆ ಬೆಣ್ಣೆ ಎಂದರೆ ಇಷ್ಟ, ಇದು ಯಾರಿಗೆ ತಾನೇ ಗೊತ್ತಿಲ್ಲ. ಸೊ ಬೆಣ್ಣೆ ಒಂದು ಸ್ವಲ್ಪ ಆದರೂ ಇಡೋದನ್ನು ಮರಿಬೇಡಿ. ಶ್ರೀಕೃಷ್ಣನ ನೈವೇದ್ಯಕ್ಕೆ ನೀವು ಚಕ್ಕಲಿ ನಿಪ್ಪಟ್ಟು ಏನಾದರೂ ಇಡಬಹುದು. ಅಂದರೆ ಕರುಮ್ ಕರುಮ್ ಅನ್ನುವ ನೈವೇದ್ಯಕ್ಕೆ ಇಟ್ಟರೆ ತುಂಬ ಒಳ್ಳೆಯದು. ಶ್ರೀಕೃಷ್ಣನ ಜನ್ಮದಿನದಂದು ನಾವು ಶ್ರೀಕೃಷ್ಣನನ್ನು ಬಾಲ್ಯ ರೂಪದಲ್ಲಿ ಪೂಜಿಸುತ್ತೇವೆ. ಇದ್ಯಾವುದು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವವರು ಶ್ರೀಕೃಷ್ಣನ ಮುಂದೆ ಬೆಲ್ಲ ಮತ್ತು ಅವಲಕ್ಕಿಯನ್ನಿಟ್ಟು ಕೂಡ ಪೂಜೆ ಸಲ್ಲಿಸಬಹುದು. ಅವಲಕ್ಕಿ ಮತ್ತು ಬೆಲ್ಲವನ್ನು ಸೇರಿಸಿ ಉಂಡೆಯನ್ನಾಗಿ ಮಾಡಿ ನೀವು ಅದನ್ನು ನೈವೇದ್ಯಕ್ಕೆ ಸಲ್ಲಿಸಬಹುದು. ಇನ್ನು ಮನೆಯಲ್ಲಿ ಮಕ್ಕಳಿರುವವರು ಶ್ರೀಕೃಷ್ಣನ ಮತ್ತು ರಾಧೆಯ ರೂಪವನ್ನು ಕೊಟ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಿಂದ ಆಚರಿಸುತ್ತಿದ್ದೇವೆ. ಶ್ರೀಕೃಷ್ಣನ ರೂಪವನ್ನು ಅವರ ರೂಪದಲ್ಲಿ ನೋಡಿ ಮನೆಯವರು ಮತ್ತು ಕುಟುಂಬದವರೆಲ್ಲರೂ ಆನಂದಿಸುತ್ತಿದ್ದೇವೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you.